ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ 48ನೆಯ ಶ್ಲೋಕದ ಚಿಂತನೆ. ಈ ಶ್ಲೋಕದ ಪಠಣ ಹೀಗೆ: ನಹಿ ನಹುಷೋಲಂ ನಹಿತುಂ ಧರ್ಮೋ ದ್ರೋಣಿಸ್ತಥೇತರೋಲಂ ನಹಿತುಂ ನೋರಾಟ್ ಕರ್ಣೋ ಬ್ರಹ್ಮವರಿ ಯೇನ ಧ್ವಸ್ತೋಸ್ತ್ರಮಗ್ರಹೀತ್ ಸ ಬ್ರಹ್ಮವರಿ. ಈ ಶ್ಲೋಕದಲ್ಲಿ ಎರಡು ಪದಗಳು ಮತ್ತೆ ಬರುತ್ತೆ. ಒಂದು ನಹಿತುಂ ಅನ್ನೋ ಪದ. ಇದು ನಹಿತುಂ ಅಂತ ಎರಡನೇ ಸಾಲಿನಲ್ಲೂ ನೋಡ್ಬೋದು, ಮೊದಲನೇ ಸಾಲಿನಲ್ಲೂ ನೋಡ್ಬೋದು. ಇನ್ನು 3-4ರಲ್ಲಿ ಬ್ರಹ್ಮವರಿ ಅಂತ ಒಂದು ಶಬ್ದ, ಮತ್ತೊಂದು ಬ್ರಹ್ಮವರಿ ಅಂತ ಶಬ್ದ. ಕೇಳಲಿಕ್ಕೆ ಒಂದೇ ತರ ಅನ್ಸುತ್ತೆ, ಅದರ ಅರ್ಥದಲ್ಲಿ ವ್ಯತ್ಯಾಸ ಇದೆ. ಈ ಶ್ಲೋಕದಲ್ಲಿ ಬರುವಂತ ಸಾರ ಭಾಗವನ್ನ ಮೊದಲಿಗೆ ಗಮನಿಸೋಣ. ಭೀಮಸೇನ ದೇವರ ಮಹಿಮೆಯನ್ನೇ ಮುಂದುವರಿಸ್ತಾ ಇದ್ದಾರೆ. ಭೀಮಸೇನ ದೇವರಿಗೆ ಶಕ್ತಿ ಇಲ್ಲ ಅಂತ ಮಾತ್ರ ಯಾವ ಕಾರಣಕ್ಕೂ ನಾವು ಮಾತಾಡೋ ಹಾಗಿಲ್ಲ. ನೀವು ಯಾವುದೇ ಸಂದರ್ಭ ತಗೊಳ್ಳಿ, ಅವರ ವಿವೇಕತನ ಎದ್ದು ಕಾಣುತ್ತೆ. ಯಾಕೋ ಭೀಮ ಸುಮ್ಮನಕ್ಕೆ ಇದಾನೆ ಅಂತಂದ್ರೆ ಅಲ್ಲಿ ಏನೋ ಒಂದು ಹಿಂದಕ್ಕೆ ಕಾರಣ ಉಂಟು ಅಂತ ಅರ್ಥ. ಏನು ಕಾರಣ ಇಲ್ದೇನೆ ಸುಮ್ಮನೆ ಭೀಮಸೇನ ದೇವರು ಸುಮ್ಮನಾಗೋದು ಅಂತಿಲ್ಲ. ಏನಾದ್ರೂ ನಾವು ಭೀಮಸೇನ ದೇವರ ಬಗ್ಗೆ ಓ ಶಕ್ತಿ ಕಡಿಮೆ ಇವರಿಗೆ ಅಂತ ಅಂದುಕೊಂಡ್ರೆ ಅದು ನಮ್ಮ ಮೂರ್ಖತನ ಹೊರತು ಭೀಮಸೇನ ದೇವರಿಗೆ ಶಕ್ತಿ ಇಲ್ಲ ಅಂತ ಸರ್ವತಾ ಅರ್ಥ ಅಲ್ಲ. ಪೂರ್ಣವಾದ ಶಕ್ತಿ ಸಂಪನ್ನರು ಭೀಮಸೇನ ದೇವರು, ಮುಖ್ಯ ಪ್ರಾಣದೇವರ ಅವತಾರ. ಆದ್ರಿಂದ ಎಂದಿಗೂ ಕೂಡ ನಾವು ಅವರ ಬಗ್ಗೆ ಸಾಮರ್ಥ್ಯ ಕಡಿಮೆ, ಅವಿವೇಕತನ ಇತ್ತು ಅನ್ನುವ ಮಾತನ್ನ ಆಡೋ ಹಾಗೆ ಇಲ್ಲ. ಇಂಥ ಸಂದರ್ಭದಲ್ಲಿ ಋಷಿಗಳೆಲ್ಲ ಒಂದು ಮಾತನ್ನ ಭೀಮಸೇನ ದೇವರಿಗೆ ಹೇಳ್ತಾರೆ. ಬಹಳ ದುಡುಕಿ ನೀನು ಕೆಲಸ ಮಾಡೋನು, ನಿನ್ನ ಬಲಕ್ಕೆ ಒಂದು ಧಿಕ್ಕಾರ ಇರ್ಲಿ ಅಂತ. ಯೋಚನೆ ಮಾಡಲ್ಲ, ಬೇಗ ಕೆಲಸ ಮಾಡ್ಬಿಡೋರು. ಇದಕ್ಕೆ ಉದಾಹರಣೆನೆ ಭೀಮ ಅಂತ. ವಾಸ್ತವಿಕವಾಗಿ ಹಾಗಲ್ಲ, ಏನೇ ಮಾಡಿದ್ರು ಒಂದು ಸುಂದರವಾದ ಆಲೋಚನೆಯಿಂದಲೇ ಮಾಡ್ತಾರೆ. ನೋಡಿ, ಭೀಮಸೇನ ದೇವರಿಗೆ ಶಕ್ತಿ ಇಲ್ಲ ಅಂತ ಅನ್ಕೊಳ್ತೀವಲ್ಲ, ಹಾಗಾದ್ರೆ ದುರ್ಯೋಧನನ ಜೊತೆಗೆ ಎಲ್ಲರನ್ನೂ ಕೂಡ, ದುರ್ಯೋಧನನ ತಮ್ಮಂದ್ರನ್ನ ಸದೆ ಬಡ್ದವ್ರು ಯಾರು? ಅದು ಭೀಮಸೇನ ದೇವರೇ ಸದೆ ಬಡ್ದಿದ್ದು. ಅಷ್ಟು ಬೇಡ, ಕೃಷ್ಣನ ಜೊತೆಗೆ ಎಷ್ಟು ಬಾರಿ ಯುದ್ಧ ಮಾಡಿದ್ದ ಜರಾಸಂಧ, ಅಂಥ ಜರಾಸಂಧನನ್ನ ಕೊಂದವ್ರು ಯಾರು? ಇದೇ ಭೀಮಸೇನ ದೇವರು. ಹೀಗೆ ಜರಾಸಂಧನನ್ನಾಗ್ಲಿ ದುರ್ಯೋಧನನ್ನಾಗ್ಲಿ ಅವನ ತಮ್ಮಂದ್ರನ್ನಾಗ್ಲಿ ಎಲ್ಲರನ್ನು ಸದೆ ಬಡೆದ ಆ ಮಹಾಪರಾಕ್ರಮಿ ಭೀಮಸೇನ ದೇವ ಒಂದು ಹೆಬ್ಬಾವಿಗೆ ಸಿಗಾಕೊಂಡು ಅಲ್ಲಾಡ್ಲಿಲ್ಲ ಅಂದ್ರೆ ಏನರ್ಥ? ಅಷ್ಟೇ ಅಲ್ಲ, ಯಾರೋ ಒಬ್ಬ ಯಕ್ಷ ಪ್ರಶ್ನೆ ಕೇಳಿದಾಗ ಉತ್ತರ ಕೊಡ್ದೇನೆ ಸುಮ್ಮನಾಗ್ಬಿಟ್ಟ, ಮೂರ್ಛೆ ತಪ್ಪಿದ್ದ ಅಂದ್ರೆ ಇದು ನಂಬ್ಲಿಕ್ಕೆ ಸಾಧ್ಯನಾ? ಹಾಗಾದ್ರೆ ಇದೆಲ್ಲ ಮಾಡಿದ್ ಯಾಕೆ ಅಂದ್ರೆ ಏನೋ ಒಂದು ಕಾರಣ ಹಿಂದಕ್ಕಿದೆ. ಅದೇನ್ ಕಾರಣ ಅಂದ್ರೆ ವಿದ್ಯೆಯನ್ನ ಬಳಸ್ಕೊಂಡು ಬದುಕಬಾರ್ದು. ವಿದ್ಯೆ ಏನಂದ್ರೆ ಅದು ಸ್ವಾರ್ಥಕ್ಕಾಗಲ್ಲ, ನಮ್ಗೇನೋ ಸಿಗ್ಬೇಕು ಆದ್ರಿಂದ ವಿದ್ಯೆಯನ್ನ ಹೇಳ್ಕೊಟ್ಟು ಒಂದಿಷ್ಟು ದುಡ್ಡನ್ನು ತಗೊಂಡೆ, ಒಂದಿಷ್ಟು ಮತ್ತೊಂದು ತಗೊಂಡೆ, ಇಲ್ಲ, ಈ ತರ ಇರಬಾರ್ದಂತೆ. ಅದು ಶುದ್ಧ ಭಾಗವತ ಧರ್ಮ ಅಲ್ವಂತೆ. ಆದ್ರೆ ಇದನ್ನ ಅನುಷ್ಠಾನ ಮಾಡೋದು ಬಹಳ ಕಷ್ಟ. ಈ ಕಾಲದಲ್ಲೆಲ್ಲ ಹೀಗೆ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯನಾ? ಹಾಗಲ್ಲ. ಭಾಗವತ ಧರ್ಮದಲ್ಲಿ ಪೂರ್ಣ ನಿರತರಾದವರು ಮಾತ್ರ, ಅದಾದ ಭೀಮಸೇನ ದೇವರಂಥವ್ರು ಮಾತ್ರ. ಹಾಗಾಗಿ ಅವರ ಉದಾಹರಣೆಯನ್ನ ಕೊಡ್ತಾ ಇರೋದು. ಈ ರೀತಿ ಯಾವುದೇ ಸಂದರ್ಭಕ್ಕೂ ನಾನು ನನ್ನ ವಿದ್ಯೆಯನ್ನ ಬದುಕ್ಲಿಕ್ಕೆ ಅಂತ ಬಳಸ್ಕೊಳ್ಳಲ್ಲ ಅಂತ ಇದು ಭೀಮಸೇನ ದೇವರ ದಿವ್ಯ ಸಂಕಲ್ಪ. ಹಾಗಾಗಿಯೇ ಎಂದಿಗೂ ಕೂಡ ಭೀಮಸೇನ ದೇವರು ತಾವು ಸೋತವರಂತೆ ನಟಿಸಿದ್ರು ಹೊರತು ಎಂದಿಗೂ ಕೂಡ ಸೋಲಿಲ್ಲ ಅಂತ ಭಾವಿಸ್ಬೇಕು. ಇಷ್ಟು ಅಭಿಪ್ರಾಯವನ್ನ ಈ ಶ್ಲೋಕದಲ್ಲಿ ವರ್ಣಿಸ್ತಾ ಹೋಗ್ತಾ ಇದ್ದಾರೆ. ಅದೆಲ್ಲ ನಾವು ಆ ಶ್ಲೋಕದ ಪದಗಳ ಮುಖಾಂತರ ಗಮನಿಸ್ತಾ ಹೋಗೋಣ. ಏನ ರಾಟ್ ಧ್ವಸ್ತಃ, ಯಾವ ವ್ಯಕ್ತಿ ಮಹಾರಾಜ ಅಂದ್ರೆ ರಾಜರಿಗೆ ರಾಜ ಅಂದ್ರೆ ದುರ್ಯೋಧನ, ಆ ದುರ್ಯೋಧನನ್ನ ಸಂಹಾರ ಮಾಡಿದ್ರು. ಏನ ಬ್ರಹ್ಮಬರಿ ಧ್ವಸ್ತ, ಯಾವ ವ್ಯಕ್ತಿ ಬ್ರಹ್ಮಬರಿ ಅಂದ್ರೆ ಬ್ರಹ್ಮದೇವರ ವರವನ್ನ ಪಡೆದು ದರ್ಪಿಷ್ಠನಾಗಿರುವಂತಹ ಜರಾಸಂಧನನ್ನ ಸಂಹಾರ ಮಾಡಿದ್ನೋ ಅಂತಹ ಭೀಮನಿಗೆ ಶಕ್ತಿ ಇಲ್ಲ, ಒಂದು ಹೆಬ್ಬಾವು ಕೈಲಿ ಸಿಗಾಕೊಂಡಿದ್ದ ಅಂದ್ರೆ ಇದು ನಂಬ್ಲಿಕ್ಕೆ ಸಾಧ್ಯನ? ಅಷ್ಟೇ ಅಲ್ಲ, ಬ್ರಹ್ಮಾಸ್ತ್ರ ಬಂದ್ರೆ ತಲೆನೇ ಬಾಗ್ಲಿಲ್ಲ, ಇನ್ನು ಎಷ್ಟು ಬಲ ಇರ್ಬೇಕು ಭೀಮಸೇನ ದೇವರು. ಇದನ್ನೆಲ್ಲ ನೋಡಿದಾಗ ನಮಗ ಅನ್ಸುತ್ತೆ ಭೀಮನ ಶಕ್ತಿ ಎಂಥದ್ದು ಅದ್ಭುತ, ಆದ್ರೂ ಯಾಕೆ ಹೀಗ್ ಮಾಡ್ತಾನೆ ಅಂದ್ರೆ ಏನೋ ಒಂದು ಕಾರಣ ಉಂಟು. ಹಾಗಾಗಿಯೇ ಈ ಭೀಮನನ್ನ ಎದುರಿಸ್ಬೇಕು ಅಂದ್ರೆ ಅವರು ಸಾಯ್ಬೇಕಷ್ಟೇ ಹೊರತು ಇನ್ನೇನು ಆಗಲ್ಲ. ಅಲ್ಲಿ ಗೆಲ್ಲಿಕ್ಕಂತೂ ಚಾನ್ಸೇ ಇಲ್ಲ. ಅವನನ್ನ ಬಂಧನ ಮಾಡೋದಿರ್ಲಿ, ಅವನನ್ನ ಗೆಲ್ಲೋದಾಗ್ಲಿ ಯಾರಿಗೂ ಶಕ್ತಿ ಇಲ್ಲ. ನಹಿ ಅಲಂ, ಸಾಮರ್ಥ್ಯ ಕಡಿಮೆ ಎಲ್ರಿಗೂ, ಯಾರಿಗೂ ಇಲ್ಲ. ಇಲ್ಲಿ ನಹಿತುಂ ನಹಿತುಂ ಅಂತ ಎರಡು ಬಾರಿ ಶಬ್ದವನ್ನ ಬಳಸಿದ್ದಾರೆ. ಇದಕ್ಕೇನರ್ಥ? ನಹಿತುಂ ಅಂದ್ರೆ ಬಂಧನ ಮಾಡ್ಲಿಕ್ಕೆ ಅಂತ ಒಂದರ್ಥ. ಮತ್ತೊಂದು ಅರ್ಥ, ನಹಿ ತುಮ್ ಅಂತ, ತುಮ್ ಅಂದ್ರೆ ಗೆಲ್ಲಬೇಕು ಅಂತ ಅರ್ಥ. ಗೆಲ್ಲಕ್ಕೆ ನಹಿ ಸಾಧ್ಯ ಇಲ್ಲ, ಬಂಧನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಬ್ರಹ್ಮವರಿ ಅನ್ನೋ ಶಬ್ದಕ್ಕೆ ಬ್ರಹ್ಮ ಅಂದ್ರೆ ಒಂದು ಕಡೆ ಬ್ರಹ್ಮಾಸ್ತ್ರ ಅಂತ ಅರ್ಥ, ಇನ್ನು ವರಿ ಅನ್ನೋ ಶಬ್ದಕ್ಕೆ ಬಲಿ ಅನ್ನುವ ಅರ್ಥನೂ ಇದೆ, ಅಂದ್ರೆ ಬಲಿಷ್ಠನಾದ ಭೀಮ ಅಂತ ಅರ್ಥ. ಹೀಗೆ ಬ್ರಹ್ಮವರಿ ಅನ್ನೋ ಶಬ್ದಕ್ಕೆ ಬ್ರಹ್ಮದೇವರ ವರವನ್ನ ಪಡೆದ ಜರಾಸಂಧ ಅಂತ ಅರ್ಥ. ಮತ್ತೊಂದು ಕಡೆ ಬ್ರಹ್ಮ ಅಂದ್ರೆ ಬ್ರಹ್ಮಾಸ್ತ್ರ, ವರಿ ಅಂದ್ರೆ ಬಲಿ ಅಂತ ಅರ್ಥ. ಅಲ್ಲಿ ವ ರಿ ಅನ್ನೋದು ವ ಅಂದ್ರೆ ಬ, ರ ಅಂದ್ರೆ ಲ. ಇದರ ಸಂಸ್ಕೃತದಲ್ಲಿ ಈ ಅಕ್ಷರಗಳು ಬಂದಾಗ ಬೇರೆ ಅಕ್ಷರಗಳನ್ನು ತಗೊಳ್ಳೋದಿದೆ. ಆದ್ರೆ ಎಲ್ಲಾ ಕಡೆ ಅಲ್ಲ, ವ ಅನ್ನೋದ್ರಿಂದ ಬ ಅನ್ನ, ಬ ಅನ್ನೋದ್ರಿಂದ ವ ಅನ್ನೋದನ್ನ, ಹಾಗೆ ರ ಅನ್ನೋದ್ರಿಂದ ಲ, ಲ ಅನ್ನೋದ್ರಿಂದ ರ, ಈ ತರ ಅಕ್ಷರಗಳನ್ನ ಪರಸ್ಪರ ಬದಲಾಯಿಸಿಕೊಂಡು ಅರ್ಥವನ್ನ ಮಾಡುವಂತ ಕ್ರಮ ಅದು ಸಂಸ್ಕೃತದಲ್ಲಿದೆ. ಹೀಗೆ ಈ ಶ್ಲೋಕದಲ್ಲಿ ಒಟ್ಟಾಗಿ ನಮಗೆ ತಿಳಿದಿದ್ದೇನು? ಆ ಕಡೆ ಅಶ್ವತ್ಥಾಮಾಚಾರ್ಯರು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ರು, ಆದ್ರೆ ವಾಪಸ್ ತಗೊಳ್ಳೋದು ಹೇಗೆ ಅಂತ ಗೊತ್ತಿಲ್ಲ. ಆಗ ಸುಮ್ಮನೆ ಬಿಟ್ರು ಯಾರು ಭೀಮಸೇನ ದೇವರು. ವಸ್ತುತಃ ಹೋಗಿ ಆಗ್ಲೇ ಸದೆ ಬಡಿಬಹುದಿತ್ತು, ಯಾಕೆ ಬಡಿಲಿಲ್ಲ ಅಂದ್ರೆ ಒಬ್ಬ ಬ್ರಾಹ್ಮಣ, ಅದರಿಂದ ಬ್ರಹ್ಮಹತ್ಯೆ ಆಗ್ಬಿಡುತ್ತೆ, ಬ್ರಾಹ್ಮಣನ ವಧೆ ಮಾಡಬಾರದು ಅಂತ ಹೇಳಿ ತಾವು ಸುಮ್ಮನಾದ್ರು. ವಸ್ತುತಃ ಸಂಹಾರ ಮಾಡ್ಬೇಕಾಗಿತ್ತು. ಒಂದು ಗುರುಪುತ್ರ, ದ್ರೋಣಾಚಾರ್ಯರ ಮಗ, ಅಷ್ಟೇ ಅಲ್ಲ ಬ್ರಾಹ್ಮಣ, ಎರಡು ಕಾರಣದಿಂದ ಸುಮ್ಮನಾದ್ರಂತೆ ಭೀಮಸೇನ ದೇವರು. ಇನ್ನು ನಾರಾಯಣಾಸ್ತ್ರ ಬಂತು, ಬಂಧಿಸ್ಬೋದಿತ್ತಲ್ಲ, ಅದು ಬಂಧಿಸ್ತಲ್ವಾ ಭೀಮನನ್ನ? ಅಂದ್ರೆ ಏನಂದ್ರೆ ಭೀಮನನ್ ಮಾತ್ರ ಸೋಲಿಸ್ಲಿಕ್ಕಲ್ಲ, ಯಾವ್ದು ಬೇಕಾದ್ರೂ ನಾಶ ಆಗುತ್ತೆ, ಅವನು ಮಾತ್ರ ಎಂದಿಗೂ ಕೂಡ ಕಷ್ಟಕ್ಕೆ ಸಿಲುಕೋದಿಲ್ಲ. ಅಂತಹ ವಿಶಿಷ್ಟವಾದ ಶಕ್ತಿ ಅದು ಭೀಮಸೇನ ದೇವರಿಗಿದೆ. ಈ ವಿಷಯವನ್ನ ನಮಗೆ ಈ ಶ್ಲೋಕ ವಿಶಿಷ್ಟವಾಗಿ ತಿಳಿಸ್ತಾ ಇದೆ. ಇನ್ನು ಈ ಶ್ಲೋಕದ ಅನೇಕ ಸ್ವಾರಸ್ಯಗಳನ್ನ ಬಿಡಿಸ್ತಾ ಹೋಗ್ತಾರೆ. ಏನೇನ್ ಸ್ವಾರಸ್ಯಗಳಿವೆ ಅಂದಾಗ, ಇಲ್ಲಿ ನಹಿತುಂ ಅಂತ ಬಂತಲ್ಲ, ಆ ನಹಿತುಂ ಅನ್ನೋ ಶಬ್ದಕ್ಕೆ ಆಗ್ಲೇ ನಾವು ಒಂದು ಅರ್ಥವನ್ನ ನೋಡಿದ್ವಿ. ನಹಿ ತುಮ್ ಅಂದ್ರೆ ನಹಿ ತುಮ್, ತುಮ್ ಅಂದ್ರೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇಲ್ಲಿ ವ್ಯಾಖ್ಯಾನಗಳಲ್ಲಿ ಇನ್ನು ವಿಶಿಷ್ಟವಾದ ಅರ್ಥಗಳನ್ನ ಹೇಳಿದ್ದಾರೆ. ಉದಾಹರಣೆಗೆ ಅಲ್ಲಿ ನಹಿ ತುಮ್ ಅನ್ನೋ ಶಬ್ದಕ್ಕೆ ಬಂದಾಗ ಹೀಗೆ ಅರ್ಥ ಇದೆ. ಅಲ್ಲಿ ಹಿತುಮ್ ಅಂದ್ರೆ ಜ್ಞಾತುಮ್ ಅಂತ ಅರ್ಥ ಅಂತೆ, ತಿಳ್ಕೊಳ್ಳಿಕ್ಕೆ ಅಂತ ಅರ್ಥ. ಅಲ್ಲಿ ನ ಹಿತುಮ್ ಅಂದ್ರೆ ಭೀಮಸೇನ್ ದೇವರ ಬಗ್ಗೆ ತಿಳ್ಕೊಳ್ಳೋದು ಕಷ್ಟ ಅಂತ. ಇವ್ರು ಹೇಗೆ ಹೀಗೆ ಹಾಗೆ ಅಂತೆಲ್ಲ ಹೇಳ್ಬೇಕಲ್ಲ, ಅವ್ರ ಬಗ್ಗೆ ನಾವು ಹೀಗಿದ್ದೀವಿ ಹಾಗಿದ್ದೀವಿ ಅಂತ ನಾವು ಒಂದ ಹೇಳ್ಕೊಳ್ಬೇಕು, ಒಂದ ಅವ್ರು ಹೀಗಿದ್ದಾರೆ ಹಾಗಿದ್ದಾರೆ ಅಂತ ಹೇಳ್ಬೇಕು. ಅದು ಭೀಮಸೇನ್ ದೇವರ ಬಗ್ಗೆ ಹಿತುಮ್ ತಿಳ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಇನ್ನು ಅವನ ಬಂಧನಕ್ಕಿಡೋದು ಮತ್ತು ಅವನನ್ನು ಗೆಲ್ಲೋದು ಅದೆಲ್ಲ ದೂರತಃ, ಅದು ದೂರದಿಂದನೇ ಹೋಯ್ತು, ಅದು ಆಗದೆ ಇರೋ ಕೆಲಸ ಅಂತ. ಈ ರೀತಿಯಲ್ಲಿ ಭೀಮಸೇನ್ ದೇವರ ಆ ಒಂದು ಮಹಿಮೆಯನ್ನು ತಿಳಿಸಲಿಕ್ಕೆ ಒಂಥ ಅಪರೂಪದ ಶಬ್ದಗಳನ್ನ ಇಲ್ಲಿ ಬಳಸಿದ್ದಾರೆ. ನಹಿತುಂ ನಹಿತುಂ ಅಂತ ಇದೆ. ಇನ್ನು ಅಲ್ಲೇ ಒಂದು ಕಾರಣವನ್ನು ಕೊಟ್ಟಿದ್ದಾರೆ. ಭೀಮ ಯಾಕೆ ಈ ಅಶ್ವತ್ಥಾಮಾಚಾರ್ಯನ ಉಪೇಕ್ಷೆ ಮಾಡಿದ್ದು ಅಂತಂದ್ರೆ, ಅಸ್ತ್ರದೇವತಾ ಭೂತ ವಿಷ್ಣು ಗೌರವೇಣ ಇವ ಬದ್ಧವತ್ ಸ್ಥಿತಃ. ವಸ್ತುತಃ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಾಗ ಭೀಮಸೇನ ದೇವರು ಕೂಡ ಸುಮ್ಮನೆ ಆಗ್ಬಿಟ್ರು, ತಲೆ ಬಾಗಿಲ್ಲ ಅನ್ನೋದು ಬಿಟ್ಟರೆ ಸುಮ್ಮನೆ ಆದ್ರಲ್ಲ, ಹೋರಾಟ ಮಾಡ್ಬೋದಿತ್ತಲ್ಲ. ಅಂದ್ರೆ ಅದು ಅಸ್ತ್ರದ ದೇವತೆ, ಅದು ಭಗವಂತ ಅಂತೆ, ಯಾವುದು ಬ್ರಹ್ಮಾಸ್ತ್ರಕ್ಕೆ. ದೇವರಿಗೆ ಗೌರವ ಕೊಡ್ಬೇಕು ಅಂತ ಸುಮ್ಮನೆ ಇದ್ದದ್ದು ಹೊರತು ತಾನು ಅದಕ್ಕೆ ಸಿಗಾಕೊಂಡ ಅಂತ ಅರ್ಥ ಅಲ್ಲ ಬ್ರಹ್ಮಾಸ್ತ್ರಕ್ಕೆ. ಯಾಕಂದ್ರೆ ಬ್ರಹ್ಮಾಸ್ತ್ರ ಅಂದ್ರೆ ಬ್ರಹ್ಮದೇವರ ಸಮಾನರಾದ ಯಾವ ಮುಖ್ಯ ಪ್ರಾಣ ಅಂಶ ಸಂಭೂತರಾದ ಭೀಮಸೇನ ದೇವರು, ಇವ್ರಿಗೆ ಯಾವ ಕಷ್ಟ? ಆದ್ರಿಂದ ಎಂದಿಗೂ ಕೂಡ ಹಾಗೆ ಭಾವಿಸೋದಲ್ಲ ಅಂತ ಅದನ್ನು ಗಮನಿಸಬೇಕು. ಅಂತೂ ಇಂತಹ ಯಮಕ ಭಾರತದ ಶ್ಲೋಕದ ಪಾರಾಯಣದಿಂದ ನಮಗೇನು ಫಲ ಅಂದಾಗ, ಒಂದು ಭೀಮಸೇನ ದೇವರ ಅನುಗ್ರಹ ಆಗೋದ್ರಲ್ಲಿ ಸಂಶಯ ಇಲ್ಲ, ಖಂಡಿತ ಅನುಗ್ರಹ ಆಗುತ್ತೆ. ಅದರ ಜೊತೆಗೆ ಈ ಪ್ರಸಂಗವನ್ನೆಲ್ಲ ಗಮನಿಸಿಕೊಂಡಾಗ ನಮಗೇನು ಅರ್ಥ ಆಯ್ತು, ಎಂಥ ಕಷ್ಟ ಬಂದ್ರು ಅದನ್ನ ವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಭೀಮಸೇನ ದೇವರ ಅನುಗ್ರಹ ಬೇಕು. ನಿಮ್ಗೆ ಜೀವನದಲ್ಲಿ ಎಷ್ಟೇ ಕಷ್ಟ ಇರ್ಲಿ, ದುರ್ಯೋಧನಂತರ ಅವರ ತಮ್ಮಂದ್ರ ತರ ಎಷ್ಟೇ ಜನ ಬರ್ಲಿ, ಎಲ್ಲರನ್ನೂ ಕೂಡ ಗೆಲ್ತೀರಿ ಭೀಮಸೇನ ದೇವರ ಅನುಗ್ರಹ ಇದ್ರೆ. ಇದನ್ನೆಲ್ಲ ನಾವು ಈ ಶ್ಲೋಕದ ಪಾರಾಯಣದಿಂದ ಪಡಿಬಹುದು. ಜರಾಸಂಧ ಎಷ್ಟು ಸಲ ಬಂದ, ಕೊನೆಗೂ ಸೋತ. ಅಂದ್ರೆ ನೀವು ಜೀವನದಲ್ಲಿ ಮತ್ತೆ ಮತ್ತೆ ಎಷ್ಟೇ ಕಷ್ಟ ಬಂದ್ರು ಭೀಮಸೇನ ದೇವರ ಒಂದು ದಿವ್ಯ ಅನುಗ್ರಹ ಇತ್ತು ಅಂದ್ರೆ, ಬೆನ್ನೆಲುಬಾಗಿ ಇತ್ತು ಅಂತ ಆದ್ರೆ, ಭೀಮಸೇನ ದೇವರ ಅನುಗ್ರಹ ಭೀಮಸೇನ ದೇವರು ಇತ್ತು ಅಂತ ಆದ್ರೆ ಮುಗೀತು, ಯಾವುದೇ ರೀತಿ ಕಷ್ಟಗಳಿಗೆ ಒಳಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥ ಯಮಕ ಭಾರತದ ಈ ಶ್ಲೋಕವನ್ನ ಪಾರಾಯಣ ಮಾಡಿ ಎಲ್ಲರೂ ಆ ಭೀಮನ ಕೃಪೆಗೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.